ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರಗಳು. Smitha's Magic Hands ನಿಮಗೆಲ್ಲರಿಗೂ ಸ್ವಾಗತ. ನೋಡಿ, ಇವತ್ತು ನಾನು ನಿಮಗೆ ಅಂಗಾರಕ ಸಂಕಷ್ಟಹರ ಚತುರ್ಥಿಯ ಪೂಜೆಯ ವಿಧಾನವನ್ನು ತಿಳಿಸ್ಕೊಡ್ತಾ ಇದ್ದೇನೆ. ಇದು ನಮಗೆ ವರ್ಷಕ್ಕೆ ಒಂದೆರಡು ಬಾರಿ ಬರುವಂಥದ್ದು. ಆದರೆ ಈ ಒಂದು 26ನೇ ಇಸ್ವಿಯಲ್ಲಿ ನಮಗೆ 3 ಬಾರಿ ಬಂದಿರುವಂಥದ್ದು. ಇದು ನಮಗೆ ಮೊದಲ ಬಾರಿ ನಾವು ಆಚರಣೆ ಮಾಡ್ತಿರುವಂಥ ಒಂದು ಅಂಗಾರಕ ಸಂಕಷ್ಟ ಚತುರ್ಥಿ ಆಗಿರುವಂಥದ್ದು. ಈಗಾಗಲೇ ನಾನು ನಿಮಗೆ ಒಂದು ಸಮಯವನ್ನು ತಿಳಿಸ್ಕೊಟ್ಟಿದ್ದೇನೆ. 6ನೇ ತಾರೀಕು ಮಂಗಳವಾರ ಬೆಳಗ್ಗೆ ನಾವು 8:02 ಪ್ರಾರಂಭವಾಗಿರುವಂಥದ್ದು. 7ನೇ ತಾರೀಕು ಬುಧವಾರ ಬೆಳಗ್ಗೆ 6:53 ಮುಕ್ತಾಯವಾಗುತ್ತದೆ. ನಾವು ಆಚರಣೆ ಮಾಡಬೇಕಾಗಿರುವಂಥದ್ದು ಮಂಗಳವಾರವೇ ಆಗಿರುತ್ತದೆ. ಇನ್ನು ಚಂದ್ರೋದಯದ ಸಮಯ ಅಂತ ಬಂದಾಗ ರಾತ್ರಿ 9:08 ಪ್ರಾರಂಭವಾಗಿರುವಂಥದ್ದು. ಹೆಚ್ಚು ಕಡಿಮೆ 9:30 ಒಳಗೆ ನಿಮಗೆ ಒಂದು ಚಂದ್ರದರ್ಶನ ಕೂಡ ಆಗ್ತಾ ಹೋಗುತ್ತದೆ. ನೋಡಿ, ನಾವು ಮೊದಲು ಒಂದು ಗಣೇಶನ ಪೂಜೆ ಮಾಡಬೇಕು ಅಂತಂದ್ರೆ ಒಂದು ಪೀಠದ ಸಿದ್ಧತೆ ಆಗಿರಬೇಕು. ನಾನು ಒಂದು ವಿಶೇಷವಾಗಿ ರಂಗೋಲಿ ಹಾಕಿದ್ದೇನೆ. ನಂತರದಲ್ಲಿ ಗಣೇಶನ ಫೋಟೋ ಹಾಗೆ ಶಿವಪಾರ್ವತಿಯ ಫೋಟೋವನ್ನು ಇಟ್ಟಿದ್ದೇನೆ. ಆ ನಂತರದಲ್ಲಿ ಒಂದು ಪ್ಲೇಟಲ್ಲಿ ಅಕ್ಕಿಯನ್ನು ತೆಗೆದುಕೊಂಡು ಅದರ ಸುತ್ತ ನೀವು 21 ಎಕ್ಕದ ಎಲೆಯನ್ನು ಇಡ್ಬೋದು, 21 ಅಥವಾ 11 ಎಕ್ಕದ ಎಲೆ ಇಡ್ಬೋದು. ಒಂದು ಪಕ್ಷದಲ್ಲಿ ನಿಮಗೆ ಎಕ್ಕದ ಎಲೆ ಸಿಗದೆ ಹೋದಾಗ ವಿಳೆದೆಲೆಯನ್ನು ಕೂಡ ಉಪಯೋಗಿಸ್ಕೋಬೋದು. ಈಗ ನಿಮಗೆ ಅಕ್ಕಪಕ್ಕ ಯಾರಾದರೂ ವಿಳೆದೆಲೆ ಅಂದರೆ ಅಡಿಕೆ ವಿಳೆದೆಲೆ ತಿಂತಾರಲ್ಲ, ಆ ಥರ ಯಾರೋ ಇದ್ರು ಅಂದರೆ ಇನ್ನೂ ಒಳ್ಳೆಯದು. ನೀವು ಅವರಿಗೆ ಆ ಒಂದು ವಿಳೆದೆಲೆ ಅಡಿಕೆಯನ್ನು ಸಮೇತ ನೀವು ಅವರಿಗೆ ಕೊಟ್ಟರೆ ತುಂಬಾ ಒಳ್ಳೆಯದಾಗ್ತಾ ಹೋಗುತ್ತದೆ. ನಾನು ಎಕ್ಕದ ಎಲೆಯನ್ನು ಇಟ್ಟಿದ್ದೇನೆ. ಇದು ಅಂಗಾರಕ ಸಂಕಷ್ಟ ಚತುರ್ಥಿ ಆಗಿರೋದ್ರಿಂದ ಸ್ವಲ್ಪ ಆಡಂಬರವಾಗಿ ತಿಳಿಸ್ಕೊಡೋಣ ಅಂತ. ಈ ಸಂಕಷ್ಟ ಚತುರ್ಥಿ ಪೂಜೆಯನ್ನು ನಾವು ಸಂಜೆಯ ಸಮಯದಲ್ಲೇ ಮಾಡಬೇಕು. ಅಂದರೆ ಸೂರ್ಯಾಸ್ತದ ನಂತರದಲ್ಲಿ. ಸೂರ್ಯಾಸ್ತದ ಸಮಯ ಅಂತ ಬಂದಾಗ 6:15 ಆಗಿರುತ್ತೆ, ಅಂದರೆ 6:15 ಆಗಿರುತ್ತದೆ. ಅದರ ನಂತರದಲ್ಲಿ ನೀವು ಪೂಜೆಯನ್ನು ಪ್ರಾರಂಭ ಮಾಡಬೇಕಾಗುತ್ತದೆ. ಬೆಳಗ್ಗೆ ಯಥಾ ಪ್ರಕಾರ ನೀವು ಬೆಳಗ್ಗೆ ಎದ್ದು ದಿನನಿತ್ಯ ನೀವೇನು ಯಾವ ರೀತಿ ಪೂಜೆ ಮಾಡ್ತೀರೋ ಅದರಲ್ಲೂ ವಿಶೇಷವಾಗಿ ಮಂಗಳವಾರ ಆಗಿರೋದ್ರಿಂದ ನೀವು ನಿಮ್ಮ ಮನೆಯ ಕಳಸವನ್ನು ಕೂಡ ಇಡ್ತಾ ಇರ್ತೀರಿ. ಎಲ್ಲ ಪೂಜೆಯನ್ನು ಮಾಡಿಕೊಂಡು ಗಣೇಶನ ಬಳಿ ಒಂದು ಗರಿಕೆಯನ್ನಿಟ್ಟು ಒಂದು ಸಂಕಲ್ಪ ಮಾಡ್ಕೋಬೇಕು. ಇವತ್ತಿನ ದಿವಸ ಸಂಪೂರ್ಣವಾಗಿ ನಾನು ಉಪವಾಸ ಇದ್ದು ಈ ಒಂದು ಸಂಕಷ್ಟ ಚತುರ್ಥಿನ ಆಚರಣೆ ಮಾಡ್ತೇನೆ ಅಂತೇಳಿ ಆ ಒಂದು ಸಂಕಲ್ಪ ಮಾಡಿಕೊಂಡು ಸಂಪೂರ್ಣ ಉಪವಾಸ ಇದ್ದು ಸಾಯಂಕಾಲ ಮತ್ತೊಮ್ಮೆ ನೀವು ತಲೆಗೆ ಸ್ನಾನ ಮಾಡಿಕೊಂಡು ನಂತರದಲ್ಲಿ ಪೂಜೆಯನ್ನು ಪ್ರಾರಂಭ ಮಾಡಬೇಕಾಗುತ್ತದೆ. ನೋಡಿ, ನಾನು ಏನು 21 ಎಲೆ ಜೋಡಿಸಿದರೆ ಮಧ್ಯದಲ್ಲಿ ಅಕ್ಕಿಯನ್ನು ಹಾಕಿದ್ದೇನೆ, ಸ್ವಸ್ತಿಕ್ ಚಿಹ್ನೆಯನ್ನು ಬರೆದು ಒಂದು ಕಳಸವನ್ನು ಇಟ್ಟಿದ್ದೇನೆ. ಆ ಕಳಸದ ನೀರಿನ ಒಳಗೆ ನೀವು ಮೊದಲು ಬೇರೆ ಏನನ್ನು ಹಾಕಬಾರ್ದು. ಒಂದು ಸಂಕಲ್ಪ ಮಾಡಿಕೊಂಡು ಅರಿಶಿಣ, ಕುಂಕುಮ ಮತ್ತೆ ಒಂದು ಸ್ವಲ್ಪ ಮಟ್ಟಿಗೆ ಒಂದು 21 ಗರಿಕೆ ಮತ್ತೆ ಒಂದು ಕೆಂಪು ಹೂವು ಜೊತೆಲಿ ಕೆಂಪು ಅಕ್ಷತೆ ಆ ಕಳಸದ ಒಳಗೆ ಕೈಯನ್ನಿಟ್ಟು ಒಂದು ಸಂಕಲ್ಪ ಮಾಡ್ಕೊಳ್ಳಿ. ವಕ್ರತುಂಡ ಮಹಾಕಾಯ ಸೂರ್ಯಕೋಟಿ ಸಮಪ್ರಭ ನಿರ್ವಿಘ್ನಂ ಕುರ್ಮೇ ದೇವ ಸರ್ವ ಕಾರ್ಯೇಶು ಸರ್ವದಾ. ಗಣೇಶ, ನಾನು ಇವತ್ತಿನ ದಿವಸ ನನ್ನ ಒಂದು ಕೋರಿಕೆ ಈಡೇರಿಸಿಕೊಳ್ಳೋದಕ್ಕೋಸ್ಕರ ನಾನು ಒಂದು ವಿಶೇಷವಾಗಿ ಪೂಜೆಯನ್ನು ಮಾಡ್ತಾ ಇದ್ದೇನೆ, ನನ್ನ ಕೋರಿಕೆ ಬೇಗನೆ ಈಡೇರಿಸು ತಂದೆ ಅಂತೇಳಿ ನೀವು ಆ ಗಣೇಶನ ಬಳಿ ಕೇಳಿಕೊಂಡು ಆ ಒಂದು ಅಕ್ಷತೆ ಹೂವನ್ನು ನೀವು ಆ ಒಂದು ಮತ್ತೆ ಗರಿಕೆಯನ್ನು ನೀವು ಆ ಕಳಸದ ಒಳಗೆ ಹಾಕಿ ನಂತರದಲ್ಲಿ ನೀವು ಆ ಒಂದು ಕಳಸದ ಮೇಲೆ, ಯಾಕಂದ್ರೆ ಕಳಸದ ಮೇಲೆ ಒಂದು ಪುಟ್ಟ ಪ್ಲೇಟನ್ನು ಇಡಲೇಬೇಕಾಗುತ್ತದೆ, ನಾವು ಗಣೇಶನ ಪ್ರತಿಷ್ಠಾಪನೆ ಮಾಡ್ಕೋಬೇಕಲ್ವ, ಹಾಗಾಗಿ ನಾನು 5 ವಿಳೆದೆಲೆ ಇಟ್ಟಿದ್ದೇನೆ. ಮತ್ತೆ ನೀವು ಕಳಸದ ಒಳಗೆ ಇಡುವಂಥ ಸಂದರ್ಭದಲ್ಲಿ ಎಕ್ಕದ ಎಲೆ ಇಡೋದಿಕ್ಕೆ ಬರೋದಿಲ್ಲ, ಕೆಳಗೆ ಮಾತ್ರ ನೀವು ಅಲಂಕಾರಿಕವಾಗಿ ಉಪಯೋಗಿಸ್ಕೋಬಹುದು. ಕಳಸದ ಒಳಗೆ ವಿಳೆದೆಲೆನೇ ಇಡಬೇಕಾಗುತ್ತದೆ.
ಅದರ ನಂತರ ಒಂದು ಪುಟ್ಟದಾದ ಪ್ಲೇಟನ್ನು ತೆಗೆದುಕೊಂಡಿದ್ದೇನೆ. ಪ್ಲೇಟಿನ ಒಳಗೆ ಅಕ್ಕಿಯನ್ನು ಹಾಕಿದ್ದೇನೆ. ಕಾರಣ ಅಂತಂದರೆ ಪುಟ್ಟದಾದ ಗಣೇಶ ಇರೋದ್ರಿಂದ ಅದು ಎದ್ದು ಕಾಣಿಸೋದಕ್ಕೋಸ್ಕರ ನಾನು ಅಕ್ಕಿಯನ್ನು ಹಾಕಿದ್ದೇನೆ. ಮತ್ತೊಂದು ಕಾರಣ, ಅಕ್ಕಿ ಚಂದ್ರಕಾರಕ. ಹಾಗಾಗಿ ನಾನು ಇವತ್ತಿನ ದಿವಸ ಹೆಚ್ಚಿನ ಮಟ್ಟದಲ್ಲಿ ಅಕ್ಕಿಯನ್ನು ಬಳಸಬೇಕಾಗುತ್ತದೆ. ಅಕ್ಕಿಯನ್ನು ಇಟ್ಟು ಅದರ ಮೇಲೆ ನಾನು ಒಂದು ಎಕ್ಕದ ಎಲೆ ಮೇಲೆ ಸ್ವಸ್ತಿಕ್ ಚಿಹ್ನೆಯನ್ನು ಬರೆದು ಅದ್ರ ಮೇಲೆ ಅಕ್ಷತೆಯನ್ನು ಹಾಕಿ ಗಣೇಶನನ್ನು ಪ್ರತಿಷ್ಠಾಪನೆ ಮಾಡುತ್ತಿದ್ದೇನೆ. ನೋಡಿ, ಗಣೇಶನಿಗೆ ನಾವು ಒಂದು ಮೂರೆಳೆ ಅಂಗನೂಲನ್ನು ತೆಗೆದುಕೋಬೇಕು, ಅಥವಾ ಜನಿವಾರ ಸಿಕ್ಕರೆ ಜನಿವಾರ ತೆಗೆದುಕೊಳ್ಳಿ. ಅದನ್ನು ನೀವು ಎಷ್ಟು ದೊಡ್ಡದಾದ ಗಣೇಶನ ಇಡ್ತಾ ಇದ್ದೀರಾ ಆ ಗಣೇಶನಿಗೆ ಸಂಬಂಧಪಟ್ಟಷ್ಟಂತೆ ಅಷ್ಟು ಉದ್ದದ ದಾರದಿಂದ ನೀವು ಎಡದಿಂದ ಬಲಕ್ಕೆ ಬರುವ ರೀತಿಯಲ್ಲಿ ನೀವು ಅಂಗನೂಲನ್ನು ಅಂದರೆ ಜನಿವಾರವನ್ನು ಹಾಕಬೇಕಾಗುತ್ತದೆ. ನಂತರದಲ್ಲಿ ಇವತ್ತಿನ ದಿವಸ ನೀವು ಆದಷ್ಟು ಎಕ್ಕದ ಹೂವಿಂದನೇ ಅಲಂಕಾರ ಮಾಡಿ, ಅದು ತುಂಬ ವಿಶೇಷವಾದದ್ದು. ನಾನು ಎಕ್ಕದ ಹೂವಿಂದ ಹಾರ ಮಾಡಿ ಹಾಕಿದ್ದೇನೆ. ನೀವು ಒಂದು 108 ಹೂವನ್ನು ಪೋಣಿಸ್ಬಿಟ್ಟು ಹಾರ ಮಾಡಿ ಹಾಕ್ಬೋದು, ಅಥವಾ 21 ಹೂವನ್ನು ಪೋಣಿಸಿ ನೀವು ಒಂದು ಚಿಕ್ಕದಾದ ಹಾರವನ್ನು ಮಾಡಿ ಸಹ ಹಾಕ್ಬೋದು. ನಾನು ಸ್ವಲ್ಪ ಹೆಚ್ಚಿನ ಮಟ್ಟದಲ್ಲಿ ತಿಳಿಸ್ಕೊಡ್ತಾ ಇರೋದ್ರಿಂದ ನಾನು ಒಂದು ಹಾರವನ್ನೇ ಮಾಡಿ ತಿಳಿಸಿಕೊಡ್ತಾ ಇದ್ದೇನೆ. ಈಗ ನಿಮಗೆ ಎಕ್ಕದ ಹೂವು ಸಿಗದೆ ಹೋಯ್ತಪ್ಪ ಅಂತ ಅಂದರೆ ಮಲ್ಲಿಗೆ ಹೂವಿಂದನೂ ಅಲಂಕಾರ ಮಾಡ್ಬೋದು, ತೊಂದರೆ ಇಲ್ಲ. ನೋಡಿ, ಗಣೇಶನಿಗೆ ನಾವು ಜನಿವಾರ ಹಾಕಿ ಗೆಜ್ಜೆ ವಸ್ತ್ರ ಹಾಕಿ ನಂತರದಲ್ಲಿ ಎಕ್ಕದ ಹೂವಿಂದ ಅಲಂಕಾರ ಮಾಡಬೇಕಾಗುತ್ತದೆ. ಗಣೇಶನಿಗೆ ನೀವು ಗರಿಕೆ ಹಿಡ್ದೇನೆ ಪೂಜೆ ಸಂಪೂರ್ಣ ಆಗೋದೇ ಇಲ್ಲ. ಹಾಗಾಗಿ ನೀವು ಏನೇ ಒಂದು ವಿಶೇಷ ಪ್ರಸಾದ ಇಡಿ, ಏನೇ ಮಾಡಿ ಗರಿಕೆ ಇಡಲೇಬೇಕು. ಗರಿಕೆ ಇಟ್ಟರೆ ಅಷ್ಟೇ ಗಣೇಶನಿಗೆ ಸಂತೃಪ್ತಿ ಆಗುವಂಥದ್ದು. ಹಾಗಾಗಿ ಆದಷ್ಟು ಇವತ್ತಿನ ಒಂದು ವಿಚಾರದಲ್ಲಿ ಆದಷ್ಟು ಹೆಚ್ಚಿನ ಮಟ್ಟದಲ್ಲಿ ಗರಿಕೆಯನ್ನು ನೀವು ಉಪಯೋಗಿಸ್ಕೊಂಡ್ರೆ ತುಂಬಾನೇ ಒಳ್ಳೆಯದು. ನೋಡಿ, ಇದಿಷ್ಟು ನಾನು ಪೂಜೆಯ ಸಿದ್ಧತೆಗಳು. ಎರಡೂ ಬದಿಯಲ್ಲಿ ಒಂದು ದೀಪವನ್ನು ಹಚ್ಚಿಟ್ಟಿದ್ದೇನೆ. ಗಣೇಶ ಮತ್ತೆ ಶಿವಪಾರ್ವತಿಯ ಫೋಟೋ ಇಟ್ಟಿದ್ದೇನೆ. ಎರಡು ಫೋಟೋ ಏನಕ್ಕಪ್ಪ ಅಂತಂದ್ರೆ ನಿಮ್ಮ ಮನೇಲಿ ಯಾವ ಫೋಟೋ ಇದೆಯೋ ಆ ಫೋಟೋ. ಈಗ ಕೆಲವೊಬ್ಬರ ಮನೇಲಿ ಗಣೇಶನ ಫೋಟೋ ಇರೋದಿಲ್ಲ, ಶಿವಪಾರ್ವತಿಯ ಫೋಟೋ ಇಟ್ಕೊಂಡಿರ್ತಾರೆ. ಹಾಗಾಗಿ ಶಿವನ ಮುಂದೆ ನೀವು ಹಿಂಭಾಗದಲ್ಲಿ ನೀವು ಒಂದು ಶಿವಪಾರ್ವತಿಯ ಫೋಟೋವನ್ನೇ ಇಟ್ಟು ನೀವು ಒಂದು ಪೂಜೆಯನ್ನು ಮಾಡ್ಕೋಬೋದು. ಈಗ ನಿಮ್ಮ ಮನೇಲಿ ಒಂದು ಪಕ್ಷದಲ್ಲಿ ನಿಮ್ಮ ಮನೇಲಿ ವಿಗ್ರಹ ಇಲ್ಲಪ್ಪ, ಒಂದು ಶಿವಪಾರ್ವತಿಯ ಒಂದು ಫ್ಯಾಮಿಲಿ ಫೋಟೋ ಅಂದ್ರೆ ಕುಟುಂಬದ ಫೋಟೋ ಅಷ್ಟೇ ನಮ್ಮ ಮನೇಲಿ ಇದೆ ಅಂತಂದ್ರೆ ಪರವಾಗಿಲ್ಲ, ಅದೇ ಫೋಟೋವನ್ನೇ ಇಟ್ಟು ಫೋಟೋದ ಮುಂದೆನೇ ನೀವು ಅರ್ಚನೆ ಮಾಡಿಕೊಂಡು ಫೋಟೋದ ಮುಂದೆನೇ ನೀವು ಪೂಜೆಯನ್ನು ಮಾಡ್ಕೋಬೋದು. ನೋಡಿ, ನಾನು ವಿಶೇಷವಾಗಿ ಇವತ್ತಿನ ದಿವಸ ನಿಮಗೆ ಎರಡು ರೀತಿಯ ದೀಪಾರಾಧನೆ ತಿಳಿಸ್ಕೊಡ್ತಿದ್ದೇನೆ. ಒಂದು ಬೆಲ್ಲದ ದೀಪಾರಾಧನೆ, ಜೊತೆಯಲ್ಲಿ ಒಂದು ಮೋದಕದ ದೀಪಾರಾಧನೆ. ನೀವು ವಿಶೇಷವಾಗಿ ತೆಂಗಿನಕಾಯಿಯ ದೀಪಾರಾಧನೆಯನ್ನು ಸಹ ಮಾಡ್ಬೋದು. ನಾನು ಲಾಸ್ಟ್ ಬಂದಿರುವಂಥ ಅಂಗಾರಕ ಸಂಕಷ್ಟ ಚತುರ್ಥಿಯಲ್ಲಿ ತೆಂಗಿನಕಾಯಿ ದೀಪಾರಾಧನೆ ತಿಳಿಸ್ಕೊಟ್ಟಿದ್ದೆ. ಆಗ ಈ ಸರಿ ಬದಲಿಗೆ ನಾನು ಮೋದಕದ ದೀಪಾರಾಧನೆ ಜೊತೆಯಲ್ಲಿ ಬೆಲ್ಲದ ದೀಪಾರಾಧನೆ. ಗಣೇಶನಿಗೆ ಬೆಲ್ಲ ಅಂದರೆ ತುಂಬ ಪ್ರಿಯವಾದದ್ದು. ಅವಲಕ್ಕಿ ಬೆಲ್ಲವನ್ನು ಕೂಡ ನೀವು ಪ್ರಸಾದವಾಗಿ ಇಡ್ಬೋದು. ಹಾಗಾಗಿ ನಾನು ಬೆಲ್ಲದ ದೀಪಾರಾಧನೆಯನ್ನು ತಿಳಿಸ್ಕೊಡ್ತಾ ಇದ್ದೇನೆ. ಹಾಗೆ ನಿಮ್ಗೆ ಕಾಣಿಸ್ತಾ ಪ್ರಸಾದ ಅಂತ ಬಂದಾಗ ನಾನು ಪಂಚಕಜ್ಜಾಯ ಜೊತೆ ಖರ್ಜೂರ, ಬೆಲ್ಲ, ಜೊತೆಲಿ ಹಾಲು, ಹಾಲಿನ ಒಳಗೆ ನಾನು ಗರಿಕೆಯನ್ನು ಸಹ ಹಾಕಿದ್ದೇನೆ. ಹಾಗೆ ತಾಂಬೂಲವನ್ನು ಇಟ್ಟಿದ್ದೇನೆ. ಇದಿಷ್ಟು ನಾನು ಪ್ರಸಾದ ಅಂತ ಹೇಳಿ. ಆಮೇಲೆ ಕಡಲೆಕಾಳು ಉಸ್ಲಿ, ಯಾಕೆ ಅಂತಂದ್ರೆ ನನಗೆ ಮೋದಕ ಮಾಡೋದಕ್ಕೆ ಸಮಯ ಆಗಲಿಲ್ಲ. ಹಾಗಾಗಿ ನೀವು ಆದಷ್ಟು ಅಂಗಾರಕ ಸಂಕಷ್ಟ ಚತುರ್ಥಿ ಆಗಿರೋದ್ರಿಂದ ನೀವು ಒಂದ್ ದಿವಸ ಮುಂಚೆನೆ ನೀವು ಪ್ರಿಪೇರ್ ಮಾಡ್ಕೋಬೋದು. ಅಥವಾ ಮಂಗಳವಾರ ನಾವು ಸಾಯಂಕಾಲ ಪೂಜೆ ಮಾಡೋದ್ರಿಂದ ಮಂಗಳವಾರ ಬೆಳಿಗ್ಗೆ ನೀವು ಆ ಒಂದು ಮೋದಕವನ್ನು ಕೂಡ ನೀವು ಸಿದ್ಧತೆ ಮಾಡಿಕೊಳ್ಳಬಹುದು. ಇದಿಷ್ಟು ನೋಡಿ ನೀವು ಪೂಜೆಯ ಸಿದ್ಧತೆಗಳು. ಹಾಗೇನೆ ಇವತ್ತಿನ ದಿವಸ ಇದು ಅಂಗಾರಕ ಸಂಕಷ್ಟ ಚತುರ್ಥಿ ಆಗಿರೋದ್ರಿಂದ ನಾನು ನಿಮಗೆ ಮುಡುಪನ್ನು ಕಟ್ಟೋದನ್ನು ಸಹ ತಿಳಿಸ್ಕೊಡ್ತಾ ಇದ್ದೇನೆ. ಒಂದು ತುಂಬ ಸರಳವಾಗಿ ತಿಳಿಸ್ಕೊಡ್ತಾ ಇದ್ದೇನೆ. ಒಂದು ಹಳದಿ ಬಟ್ಟೆಯನ್ನು ತೆಗೆದುಕೊಳ್ಳಿ ಅಥವಾ ಒಂದು ಕೆಂಪು ಬಟ್ಟೆಯನ್ನು ತೆಗೆದುಕೋಬಹುದು, ತೊಂದರೆ ಇಲ್ಲ. ಆ ಒಂದು ಬಟ್ಟೆ ಮೇಲೆ ನೀವು ಗಣೇಶನ ಹೆಸರನ್ನು ಹೇಳಿಕೊಂಡು ಓಂ ಗಂ ಗಣಪತಾಯ ನಮಃ ಅಂತ ಹೇಳಿಕೊಂಡು ಅರಿಶಿಣ ಕುಂಕುಮವನ್ನು ಹಾಕಿ 11 ರೂಪಾಯಿ ಅಥವಾ 21 ರೂಪಾಯಿ ನೀವು ಆ ಒಂದು ಕಾಯಿನನ್ನು ಅದರೊಳಗೆ ಗಣೇಶ ಹಳದಿ ಬಟ್ಟೆ ಮೇಲೆ ಇಟ್ಟು, ಹಾಗೆ ನೋಡಿದಕ್ಕೆ ಅಡಿಕೆ ಗಣಪತಿ ಅಥವಾ ಗಟ್ಟಿ ಅಡಿಕೆ ಕೊಡಿ ಅಂದರೆ ಕೊಡ್ತಾರೆ. ಇದು ನಿಮಗೆ ತುಂಬ ಬಾರಿ ತಿಳಿಸ್ಕೊಟ್ಟಿದ್ದೇನೆ. ಈಗ ನಿಮ್ಮ ಮೇಲೆ ಗಣೇಶನ ವಿಗ್ರಹ ಇಲ್ಲ ಅಂತಂದ್ರೆ ಈ ಅಡಿಕೆಯನ್ನು ಇಟ್ಟೆ ನೀವು ಪೂಜೆ ಮಾಡ್ಕೋಬೋದು, ಅಷ್ಟು ವಿಶೇಷವಾಗಿರುವಂಥದ್ದು. ಹಾಗೆ ಒಂದು ಅಡಿಕೆ ಇಟ್ಟಿದ್ದೇನೆ. ಆ ಅಡಿಕೆಗೂ ಕೂಡ ನೀವು ಗಣೇಶನ ಮುಂದೆ ಒಂದು ಅರಿಶಿನ ಕುಂಕುಮ ಇಟ್ಟು ನಮಸ್ಕಾರ ಮಾಡಿಕೊಂಡು ಒಂದೆರಡು ಎಳೆ ಗರ್ಕೆಯನ್ನು ಸಹ ಇಟ್ಟುಬಿಟ್ಟು ಅದರ ನಂತರದಲ್ಲಿ ಕೆಂಪು ಅಕ್ಷತೆ ಮತ್ತೆ ಒಂದು ಹೂವನ್ನು, ಹೂವು ಬಟ್ಟೆ ಒಳಗೆ ಇಡೋದು ಬೇಡ, ಒಂದು ಎಕ್ಕದ ಒಂದು ಹೂವು ಇಟ್ಟರೆ ಸಾಕು. ತುಂಬ ಹೂಗಳನ್ನು ಇಡೋದಕ್ಕೆ ಹೋಗಬೇಡಿ, ಯಾಕಂದ್ರೆ ನೀವು ಗಂಟು ಹಾಕ್ತಿರಲ್ಲ, ಹಾಗಾಗಿ ದೇವ್ರ ಮನೇಲೆ ಇಡೋದ್ರಿಂದ ಅದು ಕೆಟ್ಟೋಗೋಂಥ ಚಾನ್ಸಸ್ ತುಂಬ ಇರುತ್ತೆ. ಹಾಗಾಗಿ ಸ್ವಲ್ಪ ಮಟ್ಟಿಗೆ ಒಂದೇ ಒಂದು ಎಕ್ಕದ ಹೂವು ಎಷ್ಟನ್ನು ಇಟ್ಟರೆ ಸಾಕು. ಗರಿಕೆ ಒಣಗಿದ್ರೂ ಕೂಡ ತುಂಬ ಶ್ರೇಷ್ಠವಾಗಿರುತ್ತದೆ. ಹಾಗಾಗಿ ನೀವು ಒಂದು ಸ್ವಲ್ಪ ಮಟ್ಟಿಗೆ ಗರಿಕೆ ನೀಡಬೇಕು. ಇಟ್ಬಿಟ್ಟು ಅದನ್ನು ಒಂದು ಸರಿಯಾಗಿ ಮಡಚಿಬಿಟ್ಟು ಒಂದು ಗಂಟನ್ನು ಹಾಕಿ ಗಣೇಶನ ಮುಂದೆ ನೀವು ಎರಡೂ ಕೈಯಲ್ಲೂ ಗಣೇಶ ಅದನ್ನ ಒಂದು ಏನು ಮುಡುಪನ್ನು ಕಟ್ಟಿರ್ತೀರೋ ಇಟ್ಕೊಂಡು ನಿಮ್ಮ ಕೋರಿಕೆ ಏನಿದೆಯೋ, ಮಕ್ಕಳ ವಿದ್ಯಾಭ್ಯಾಸ ಆಗಿರ್ಬೋದು, ನಿಮ್ಮ ಒಂದು ಜಾಬ್ ಆಗಿರ್ಬೋದು, ಅಥವಾ ನಿಮ್ಮ ವ್ಯಾಪಾರ ಆಗಿರ್ಬೋದು, ಏನೇ ಆಗಿರ್ಬೋದು, ಗಣೇಶನ ಬಳಿ ಒಂದು ಸಂಕಲ್ಪ ಮಾಡ್ಕೊಳ್ಳಿ. ಮುಡುಪು ಕಟ್ಟಿಟ್ಬಿಟ್ಟು, ಗಣೇಶ ನಾನು ಇದೇ ಒಂದು ಕಾರಣಕ್ಕೋಸ್ಕರ ನಾನು ಮುಡುಪನ್ನು ಕಟ್ತಾ ಇದ್ದೇನೆ, ನನ್ನ ಕೋರಿಕೆ ಬೇಗನೆ ಈಡೇರಲಿ, ನನಗೆ ಬೇಗ ಕೆಲಸ ಆಗಬೇಕು ಅಂತದ್ದು ಮತ್ತೊಂದು ಏನಿದೆಯೋ ಅದನ್ನ ಕೇಳ್ಕೊಂಡು ಗಣೇಶನ ಕಾಲಿನ ಬಳಿ ನೀವು ಆ ಮುಡುಪನ್ನು ಇಟ್ಟು ನಮಸ್ಕಾರ ಮಾಡಿಕೊಂಡು ನೀವು ಪೂಜೆಯನ್ನು ಮುಂದುವರ್ಸ್ಕೊಂಡು ಹೋಗಿ. ಆ ಮುಡುಪಿನ ಜೊತೆಲೆ ಒಂದು ಕಾಯಿಯನ್ನು ಸಂಕಲ್ಪ ಮಾಡಿಡಿ. ಈ ಕಾಯಿಯನ್ನು ನೀವು ತಿಂಗಳಗಂಟ್ಲೆ ಇಡೋದು ಬೇಡ. ಪೂಜೆ ಎಲ್ಲ ಮುಕ್ತಾಯ ಆಗುತ್ತಲ್ಲ, ರಾತ್ರಿ ನೀವು ಚಂದ್ರನ ದರ್ಶನವನ್ನು ಮಾಡ್ತೀರಲ್ಲ, ಆ ಒಂದು ಸಮಯದಲ್ಲಿ ಇದೇ ಒಂದು ಕಾಯಿಯನ್ನು ಒಡೆದು ಮಂಗಳಾರತಿಯನ್ನು ಮಾಡ್ಕೋಬಹುದು. ಅಥವಾ ನೀವು ದೇವಸ್ಥಾನಕ್ಕೂ ಸಹ ಹೋಗಿ ಆ ಒಂದು ಕಾಯಿಯನ್ನು ಒಡೆಸ್ಕೊಂಡು ನೀವು ಬರ್ಬೋದು. ಈ ರೀತಿಯಾಗಿ ನೀವು ಬದಲಾವಣೆ ಮಾಡ್ಕೋಬಹುದು. ಆಮೇಲೆ ನಿಮ್ಗೆ ಇನ್ನೊಂದು ಮಾಹಿತಿ ಕೇಳ್ಬೋದು ನೀವು, ಇಷ್ಟೆಲ್ಲ ಅಲಂಕಾರ ಮಾಡಿನೇ ನಾವು ಮುಡುಪು ಕಟ್ಟಬೇಕಾ, ಸುಮ್ಮನೆ ನಾವು ಗಣೇಶನ ಮುಂದೆ ಒಂದು ಮುಡುಪು ಕಟ್ಟಿಡ್ಬೋದಲ್ವಾ ಅಂತ ನೀವು ಕೇಳ್ಬೋದು. ಖಂಡಿತವಾಗ್ಲೂ ಗಣೇಶ ವಿಘ್ನ ನಿವಾರಕ. ಈಗಲೇ ಗ್ರ್ಯಾಂಡಾಗೆ ಮಾಡಬೇಕು ಅಥವಾ ನಾವು ಹೀಗೆ ಪೂಜೆ ಮಾಡಿದ್ರೆ ನಮಗೆ ಫಲ ಸಿಗೋದು ಆ ಥರ ಅಲ್ಲ. ನಿಮ್ಮ ನಂಬಿಕೆ, ಪ್ರೀತಿ, ಭಕ್ತಿ ಇದ್ರ ಮೇಲೆ ನಾವು ದೇವರ ಪೂಜೆಯೇ ನಮಗೆ ಸೂಕ್ತವಾಗಿರ್ತದೆ. ಹಾಗಾಗಿ ನಿಮ್ಮ ಒಂದು ನಂಬಿಕೆ ಇಟ್ಟು ನೀವು ಆ ಮುಡುಪು ಕಟ್ಟೋದಾಗ್ಲಿ ಕಾಯಿ ಇಡೋದಾಗ್ಲಿ ನೀವು ಮಾಡಿದರೆ ಖಂಡಿತ ನಿಮ್ಮ ಕೋರಿಕೆ ಈಡೇರ್ತಾ ಹೋಗುತ್ತದೆ. ಹಾಗೆಯೇ ಗಣೇಶನಿಗೆ ಈ ಬಾರಿ ಅಂಗಾರಕ ಸಂಕಷ್ಟ ಚತುರ್ಥಿ ಆಗಿರೋದ್ರಿಂದ ನಾನು ಗರಿಕೆಯಿಂದನೇ ಅರ್ಚನೆ ಮಾಡೋದನ್ನ ತಿಳಿಸ್ಕೊಡ್ತಾ ಇದ್ದೇನೆ. ಓಂ ಗಂ ಗಣಪತಾಯ ನಮಃ, ಓಂ ಗಂ ಗಣಪತಾಯ ನಮಃ ಅಂತೇಳಿ 108 ಬಾರಿ ಹೇಳ್ಕೊಂಡು ನೀವು ಅರ್ಚನೆ ಮಾಡಿ. ಅಥವಾ ಸಂಕಷ್ಟ ಚತುರ್ಥಿ ಪುಸ್ತಕದಲ್ಲಿ ನಿಮಗೆ ಅಷ್ಟೋತ್ತರ ಇದೆ, ಆ ಅಷ್ಟೋತ್ತರಗಳು 108 ಬಾರಿ ಅಷ್ಟೋತ್ತರಗಳನ್ನು ಹೇಳ್ಕೊಂಡು ನೀವು ಅರ್ಚನೆಯನ್ನು ಮಾಡಿಕೊಂಡು ನಂತರದಲ್ಲಿ ಸಂಕಷ್ಟ ಚತುರ್ಥಿ ಪುಸ್ತಕದಲ್ಲಿರುವ ಕಥೆಯನ್ನು ಓದೋದನ್ನು ಮಾತ್ರ ಮರಿಬೇಡಿ. ಯಾಕಂದ್ರೆ ನಾವು ಪೂಜೆಯ ಸಂಪೂರ್ಣ ಫಲ ಸಿಗ್ಬೇಕಂದ್ರೆ ನಾವು ಆ ಕಥೆಯನ್ನು ಓದಲೇಬೇಕು. ಹಾಗಾಗಿ ನಾವು ಆ ಕಥೆಯನ್ನು ಓದ್ಕೊಂಡು ನಂತರದಲ್ಲಿ ನೀವು ಪೂಜೆಯನ್ನು ಮಾಡಿಕೊಳ್ಳುವುದು ಒಳ್ಳೆಯದು. ಅರ್ಚನೆ ಮಾಡ್ಕೊಳ್ಳಿ, ಕಥೆಯನ್ನು ಓದಿ ನಂತರದಲ್ಲಿ ನೀವು ಮಂಗಳಾರತಿ ಮಾಡ್ಕೋಬೇಕಾಗುತ್ತದೆ. ಈ ಅಂಗಾರಕ ಸಂಕಷ್ಟ ಚತುರ್ಥಿ ನಮ್ಗೆ ಯಾಕಪ್ಪ ವಿಶೇಷ ಅನ್ನೋದಾದ್ರೆ, ಇದು ಮಂಗಳವಾರ ಬರುವಂಥ ಸಂಕಷ್ಟ ಚತುರ್ಥಿ ಆಗಿರ್ತದೆ. ಅಂದ್ರೆ ಈ ದಿವಸ ವ್ರತಕ್ಕೆ ಅತೀವ ಶಕ್ತಿ ಮತ್ತು ಫಲ ಇರುತ್ತದಂತೆ. ಅಂದ್ರೆ ನೀವು ಏನೇ ಕೋರಿಕೆ ಕೇಳ್ಕೊಂಡ್ರು ಕೂಡ ಅದಕ್ಕೆ ದುಪ್ಪಟ್ಟು ಫಲ ಸಿಗುತ್ತದಂತೆ. ಹಾಗಾಗಿ ಅದರ ಜೊತೆಲಿ ತುಂಬಾ ಜನಕ್ಕೆ ಸಂಕಷ್ಟ ಚತುರ್ಥಿಯಲ್ಲಿ ಉಪವಾಸ ಇದ್ದು ಆಚರಣೆ ಮಾಡೋದಕ್ಕೆ ಆಗೋದಿಲ್ಲ. ಹಾಗಾಗಿ ಅಂಗಾರಕ ಸಂಕಷ್ಟ ಚತುರ್ಥಿ ಯಾವತ್ತು ಬರುತ್ತೋ ಆ ಒಂದು ಸಮಯದಲ್ಲಿ ಅವರು ಉಪವಾಸ ಇದ್ದು ಪೂಜೆ ಮಾಡ್ತಾರೆ. ಯಾಕೆಂತಂದ್ರೆ ವರ್ಷ ಪೂರ್ತಿ ಪೂಜೆ ಮಾಡಿದಷ್ಟು ಫಲ ನಮಗೆ ಈ ಒಂದು ಸಂಕಷ್ಟ ಚತುರ್ಥಿಯಲ್ಲಿ ಸಿಗ್ತಾ ಹೋಗುತ್ತದೆ. ಹಾಗಾಗಿ ಹಾಗೆ ನಂತರದಲ್ಲಿ ಅಂಗಾರಕ ಅಂದ್ರೆ ಏನಪ್ಪಾ ಅಂತಂದ್ರೆ, ಅಂಗಾರಕ ಅಂದ್ರೆ ಮಂಗಳ ಗ್ರಹ. ಮಂಗಳವಾರ ಬರುವಂತ ಸಂಕಷ್ಟ ಚತುರ್ಥಿಯನ್ನು ಅಂಗಾರಕ ಸಂಕಷ್ಟ ಚತುರ್ಥಿ ಅಂತೇಳಿ ಕರಿತೇವೆ. ಯಾರಿಗೆಲ್ಲ ಮಂಗಳ ಗ್ರಹದ ಒಂದು ದೋಷವಿರುತ್ತದೋ ಆ ಒಂದು ದೋಷ ಶಮನವಾಗೋದಕ್ಕೋಸ್ಕರವೂ ಕೂಡ ನಾವು ಈ ಒಂದು ವ್ರತವನ್ನು ನಾವು ಮಾಡಿದಾಗ ಖಂಡಿತ ನಮ್ಮಲ್ಲಿ ಬದಲಾವಣೆಗಳು ಕಾಣ್ತೇವೆ. ಈ ಒಂದು ಪೂಜೆ ಮಾಡುವ ಫಲ ಏನಪ್ಪಾ ಅಂತಂದ್ರೆ ನಮ್ಮಲ್ಲಿರುವ ಸಂಕಷ್ಟಗಳು ದೂರವಾಗುತ್ತೆ, ಮಂಗಳ ದೋಷ ನಿವಾರಣೆ ಆಗುತ್ತೆ, ಆಮೇಲೆ ಸಾಲ, ಆರೋಗ್ಯ, ಶತ್ರುಬಾಧೆ ಇವೆಲ್ಲವೂ ಕೂಡ ಕಡಿಮೆ ಆಗ್ತಾ ಹೋಗುತ್ತದೆ. ಆಮೇಲೆ ವಿವಾಹದಲ್ಲಿ ವಿಳಂಬವಾಗಿದ್ರೆ ಕುಟುಂಬದಲ್ಲಿ ಕಲಹ ನಿವಾರಣೆ, ಆಮೇಲೆ ಧೈರ್ಯ, ಶಕ್ತಿ ಮತ್ತು ನಮ್ಮಲ್ಲಿ ಸಾಮರ್ಥ್ಯ ಹೆಚ್ಚು ಮಾಡ್ತಾ ಹೋಗುತ್ತದೆ. ಆಮೇಲೆ ನಮ್ಮಲ್ಲಿ ಒಂದು ಹೊಸ ಹೊಸ ಒಂದು ಪ್ರಯೋಗಗಳು, ಅಂದ್ರೆ ನಾವು ಏನೋ ಅನ್ಕೊಳ್ತಾ ಇರ್ತೀವಿ, ಮಾಡೋದಕ್ಕೆ ಆಗ್ತಾನೆ ಇರೋದಿಲ್ಲ, ಅವೆಲ್ಲದಕ್ಕೂ ಕೂಡ ನಮಗೆ ಹೊಸ ದಾರಿ ಸಿಗ್ತಾ ಹೋಗುತ್ತದೆ. ಇವೆಲ್ಲ ನಾವು ನೀವು ಒಳ್ಳೇದಾಗಬೇಕು ಅಂತಂದ್ರೆ ಈ ಅಂಗಾರಕ ಸಂಕಷ್ಟ ಚತುರ್ಥಿ ಮಾಡಬೇಕು. ಇದನ್ನ ನಾವು ಸೂರ್ಯಾಸ್ತ ನಂತರದಲ್ಲೇ ಪ್ರಾರಂಭ ಮಾಡಬೇಕಾಗುತ್ತದೆ. ನೋಡಿ, ಅರ್ಚನೆ ಎಲ್ಲ ಆದ ನಂತರದಲ್ಲಿ ನೀವು ಪುಸ್ತಕದ ಕಥೆ ಎಲ್ಲ ಓದ ನಂತರದಲ್ಲಿ ನೀವು ಏನು ದೀಪಾರಾಧನೆ ಸಿದ್ಧತೆ ಮಾಡ್ಕೊಂಡಿರ್ತೀರೋ, ಎರಡು ತುಪ್ಪದ ದೀಪ ಅಥವಾ ಈ ಥರ ಮೋದಕ ದೀಪ ಅಥವಾ ಬೆಲ್ಲದ ದೀಪ, ತೆಂಗಿನಕಾಯಿ ದೀಪಾರಾಧನೆ, ಯಾವ ಒಂದು ದೀಪಾರಾಧನೆ ಸಿದ್ಧತೆ ಮಾಡ್ಕೊಂಡಿರ್ತೀರೋ ಆ ದೀಪವನ್ನು ಹಚ್ಚಿ ನಾವು ಕಾಯಿಯನ್ನು ಹೊಡೆದು ಮಂಗಳಾರತಿ ಮಾಡ್ಕೋಬೇಕು. ನಾನು ಏನು ಪಕ್ಕದಲ್ಲಿ ಸಂಕಲ್ಪ ಮಾಡಿರೋ ಕಾಯಿ ಇಟ್ಟಿದ್ನೋ ಅದೇ ಕಾಯಿಯನ್ನೇ ಹೊಡೆದೆ ಮಂಗಳಾರತಿ ಮಾಡಿ ತಿಳಿಸ್ಕೊಡ್ತಾ ಇರೋಂಥದ್ದು. ಈಗ ನೋಡಿ, ಚಂದ್ರ ದರ್ಶನ ವಿಚಾರಕ್ಕೆ ಬರೋಣಂತೆ. ಈಗ ನಾವು ಚಂದ್ರ ದರ್ಶನ ಯಾವಾಗ ಮಾಡ್ಬೇಕಪ್ಪ ಅಂತಂದ್ರೆ, ರಾತ್ರಿ ನೀವು ಗಣಪತಿ ಪೂಜೆ ಎಲ್ಲ ಸಿದ್ಧತೆ ಮಾಡಿಕೊಂಡು ದೀಪಾರಾಧನೆ ಎಲ್ಲ ಮಾಡಿ ಮಂಗಳಾರತಿ ಮಾಡುವಂಥ ಸಂದರ್ಭದಲ್ಲಿ ನೀವು ಚಂದ್ರನ ದರ್ಶನ ಮಾಡಿ ಚಂದ್ರನಿಗೆ ಆರ್ಘ್ಯ ಬಿಡಬೇಕು. ಯಾವ ರೀತಿ ಅಂತಂದ್ರೆ, ಒಂದು ಪುಟ್ಟದಾದ ಕಳಸ ತೆಗೆದುಕೊಳ್ಳಿ, ಅದರಲ್ಲಿ ನೀರನ್ನು ಹಾಕಿ, ನೀರಿನ ಒಳಗೆ ಹಸಿ ಹಾಲನ್ನು ಹಾಕಿ ಸ್ವಲ್ಪ ಒಂದು 2 ಸ್ಪೂನು ಹಾಕಿ, ಮತ್ತೆ ಕೆಂಪು ಹೂವು, ಮತ್ತೆ ಕೆಂಪು ಅಕ್ಷತೆ, ಮತ್ತೆ ಗರಿಕೆ ಅಥವಾ ಬಿಳಿ ಅಕ್ಷತೆಯನ್ನು ಹಾಕ್ಬೋದು, ತೊಂದರೆ ಇಲ್ಲ. ಹಾಕಿ ನೀವು ಅದನ್ನ ಎಲ್ಲಪ್ಪ ಅಂದ್ರೆ ಹೊರಗೆ ಹೋಗಿ ಚಂದ್ರ ಕಾಣುವ ಕಡೆ ನಿಂತ್ಕೊಂಡು ನೀವು ಚಂದ್ರನಿಗೆ ಆರ್ಘ್ಯ ಬಿಡಬೇಕು. ನಿಧಾನಕ್ಕೆ ಬಿಡ್ತಾ ಹೋಗ್ಬೇಕು. ಹೇಳ್ಕೊಂಡು ಸರಳವಾದ ಮಂತ್ರ ಅಂದ್ರೆ ಓಂ ಚಂದ್ರಾಯ ನಮಃ, ಓಂ ಚಂದ್ರಾಯ ನಮಃ ಅಂತ ನೀವು 21 ಬಾರಿ, 11 ಬಾರಿ ನೀವು ಅದನ್ನ ಹೇಳ್ಕೊಂಡು ಆರ್ಘ್ಯವನ್ನು ಬಿಟ್ಟು ಒಂದು ಊದಿನ ಕಡ್ಡಿಯನ್ನು ಬೆಳಗಿ ಅಕ್ಷತೆಯನ್ನು ಹಾಕಿ ನಮಸ್ಕಾರ ಮಾಡಿಕೊಂಡು ನಂತರದಲ್ಲಿ ನೀವು ಮನೆ ಒಳಗೆ ಬಂದು ಗಣಪತಿಗೆ ನೀವೇನೋ ಒಂದು ಮಂಗಳಾರತಿ ಮಾಡಬೇಕು ಅನ್ಕೊಂಡಿರ್ತೀರ, ಪಂಚಾರತಿ, ಏಕಾರತಿ ಅಥವಾ ಕರ್ಪೂರದ ಆರತಿ, ಏನು ಆರತಿಯನ್ನು ನೀವು ಸಿದ್ಧತೆ ಮಾಡ್ಕೊಂಡಿರ್ತೀರೋ ಆರತಿಯನ್ನು ಮಾಡಿ ನಂತರದಲ್ಲಿ ನೀವೇನು ಗಣೇಶನಿಗೆ ಅಂತ ಪ್ರಸಾದ ಇಟ್ಟಿರ್ತೀರೋ ಆ ಪ್ರಸಾದವನ್ನು ಸೇವನೆ ಮಾಡಬೇಕಾಗುತ್ತದೆ. ನಂತರದಲ್ಲಿ ಉಪವಾಸನ ಬಿಡಬೇಕು. ಹಾಗೇನೆ ಇದು ಅಂಗಾರಕ ಸಂಕಷ್ಟ ಚತುರ್ಥಿ ಆಗಿರೋದ್ರಿಂದ ಅಭಿಷೇಕವನ್ನು ಮಾಡಿ ನೀವು ಪ್ರಾರಂಭ ಮಾಡಬೇಕಾಗುತ್ತದೆ. ಅದನ್ನು ನಾವು ಗಮನದಲ್ಲಿ ಇಟ್ಕೋಬೇಕು. ಇನ್ನು ಅಭಿಷೇಕ ಅಂತ ಬಂದಾಗ ನಿಮಗೆ ಗೊತ್ತಿರುವಂಥ ಹಾಲು, ಮೊಸರು, ತುಪ್ಪ, ಜೇನುತುಪ್ಪ, ಸಕ್ಕರೆ ಇವೆಲ್ಲವನ್ನು ಹಾಕಿ ಹಣ್ಣುಗಳಿಂದ ನೀವು ಒಂದು ಅರ್ಚನೆ, ಒಂದು ಅಭಿಷೇಕವನ್ನು ಮಾಡಿ ನಂತರದಲ್ಲಿ ನೀವು ಪೂಜೆಯನ್ನು ಪ್ರಾರಂಭ ಮಾಡಬೇಕಾಗುತ್ತದೆ. ಹಾಗೆ ನಿಮಗೆ ಉಪವಾಸದ ಬಗ್ಗೆ ಹೇಳಲೇಬೇಕು. ಎರಡು ರೀತಿಯ ಉಪವಾಸವಿರುತ್ತದೆ. ಒಂದು ನೀರನ್ನು ಕುಡಿದ್ಬಿಟ್ಟು ಉಪವಾಸ ಇರುವಂಥದ್ದು, ನೀರನ್ನು ಅಷ್ಟೇ ಕುಡಿಯುವಂಥದ್ದು. ಹಾಗೆ ಮತ್ತೊಂದು ಅಂದರೆ ಫಲಹಾರವನ್ನು ತೆಗೆದುಕೊಂಡು ಹಾಲು, ಹಣ್ಣು, ಜ್ಯೂಸ್ ಈ ಥರ ತೆಗೆದುಕೊಂಡು ಉಪವಾಸ ಮಾಡುವಂಥದ್ದು. ನಿಮ್ಗೆ ಅದರಲ್ಲಿ ಯಾವುದು ಸೂಕ್ತ ಅನ್ಸುತ್ತೋ ನೀವು ಅದೇ ರೀತಿಯೇ ಉಪವಾಸ ಮಾಡ್ಬೋದು. ಇನ್ನು ತಿನ್ನುವಂಥ ವಿಚಾರಕ್ಕೆ ಬಂದಾಗ ಆದಷ್ಟು ಅವಲಕ್ಕಿ, ಉಪ್ಪಿಟ್ಟು ಇಷ್ಟೇ ಸಾಕು, ಮತ್ತು ಬೇರೆ ಏನನ್ನೂ ತೆಗೆದುಕೊಳ್ಳೋಕೆ ಹೋಗಬೇಡಿ. ಒಂದು ಅನ್ನ ಅಂತೂ ಅವತ್ತಿನ ದಿವಸ ತಿನ್ನೋ ಹಾಗೆ ಇಲ್ಲ, ಹಾಗಾಗಿ ನಾವು ಅದನ್ನು ಗಮನದಲ್ಲಿ ಇಟ್ಕೋಬೇಕು. ಇನ್ನು ವಿಸರ್ಜನೆ ಅಂತ ಬಂದಾಗ ಬುಧವಾರವೇ ಆಗಿರುತ್ತದೆ. ಬುಧವಾರ ಬೆಳಗ್ಗೆ ಗಣೇಶನ ವಿಸರ್ಜನೆ ಮಾಡಿ ನಂತರದಲ್ಲಿ ನೀವು ಏನು ಊಟ ತಿಂಡಿ ತಿನ್ನಬೇಕು ಅಂದ್ಕೊಂಡಿರ್ತೀರೋ ನೀವು ತಿನ್ಕೋಬೋದು. ಇನ್ನು ವಿಸರ್ಜನೆ ನಂತರದಲ್ಲಿ ಗಣೇಶನಿಗೆ ಹಾಕಿರುವಂಥ ಅಂಗನೂಲು, ಗೆಜ್ಜೆ ವಸ್ತ್ರ ಆದಷ್ಟು ನಿಮ್ಮ ಮನೇಲಿರುವಂಥ ಗಿಡಕ್ಕೆ ಹಾಕ್ಕೊಳ್ಳಿ. ಇನ್ನು ಗಣೇಶನಿಗೆ ಇಟ್ಟಿರುವಂಥ ಸ್ವಲ್ಪ ಮಟ್ಟಿಗೆ ಗರಿಕೆ ಒಂದು ಹೂವನ್ನು ನೀವು ತೆಗೆದುಕೊಳ್ಳಿ. ಆಮೇಲೆ ಅದು ಮಿಕ್ಕಿರುವಂಥ ಎಲ್ಲ ಹೆಚ್ಚಿನ ಮಟ್ಟದಲ್ಲಿರುವಂಥ ತೆಗೆದುಕೊಂಡೋಗಿ ಯಾರು ತುಳಿಯದೇ ಇರುವಂಥ ಜಾಗದಲ್ಲಿ ಹಾಕಬೇಕಾಗುತ್ತದೆ. ಇದಿಷ್ಟು ನೀವು ಅಂಗಾರಕ ಸಂಕಷ್ಟ ಚತುರ್ಥಿಯ ಪೂಜೆ ಮಾಡುವಂಥ ವಿಧಿವಿಧಾನಗಳು. ಸ್ವಲ್ಪ ಒಂದು ಆಡಂಬರವಾಗಿ ತಿಳಿಸ್ಕೊಟ್ಟಿದ್ದೇನೆ. ಇದರಲ್ಲಿ ನೀವು ಎಷ್ಟು ನಿಮ್ಮ ಒಂದು ಶಕ್ತಿಗನುಗುಣವಾಗಿ ನೀವು ಒಂದು ಅಂಗಾರಕ ಸಂಕಷ್ಟ ಚತುರ್ಥಿನ ಆಚರಣೆ ಮಾಡಿ ಎಲ್ಲರೂ ಕೂಡ ಒಳ್ಳೇದಾಗಲಿ. ಈ ಒಂದು ಗಣೇಶನ ಪೂಜೆ ನೀವು ಏನು ಮಾಡ್ತೀರೋ ಪ್ರತಿಯೊಬ್ಬರು ಕೂಡ ಗಣೇಶ ನಿಮ್ಮ ಕೋರಿಕೆಯನ್ನು ಈಡೇರಿಸಲಿ ಅಂತೇಳಿ ನಾನು ಕೂಡ ಗಣಪತಿ ಹತ್ರ ಕೇಳ್ಕೊಳ್ತೇನೆ. ಹಾಗೆಯೇ ಈಗ ನೀವು ಮುಡುಪನ್ನು ಕಟ್ಟಿರ್ತೀರಿ, ಯಾವಾಗ ಅದನ್ನು ತೆಗಿಬೇಕು ಅನ್ನೋದಾದರೆ ಈಗ ನಿಮ್ಮ ಸಂಕಲ್ಪ ಎಷ್ಟು ಕಷ್ಟದಿರುತ್ತೋ ಸುಲಭ ಇರುತ್ತೋ ಅನ್ನೋದು ನಿಮಗೆ ಗೊತ್ತಿರುತ್ತೆ. ಇಷ್ಟು ತಿಂಗಳಲ್ಲಿ ನಿಮ್ಮ ಕೆಲಸ ಆಗುತ್ತೆ ಅನ್ನೋದು ನಿಮಗೊಂದು ಗೊತ್ತಿರುತ್ತಲ್ಲ, ಒಂದು ಐಡಿಯಾ ಇರುತ್ತಲ್ಲ, ಅದಕ್ಕೆ ತಕ್ಕಂತೆ ನೀವು ಒಂದು ಸಂಕಲ್ಪ ಮಾಡ್ಕೊಳ್ಳಿ. ಒಂದು ತಿಂಗಳು 2 ತಿಂಗಳು ಸಂಕಲ್ಪ ಮಾಡ್ಕೊಳ್ಳಿ. ಆ ಮುಡುಪಿನೊಳಗೆ ನಾವು ಏನನ್ನು ಕೂಡ ಹಾಕಿರೋದಿಲ್ಲ, ಹಂಗಾಗಿ ಹಾಳಾಗುವಂಥ ಸಾಧ್ಯತೆಗಳು ಯಾವುದೂ ಇರೋದಿಲ್ಲ. ಹಳೆ ವಿಡಿಯೋ ನೀವು ನೋಡಿದಾಗ ಅದರಲ್ಲಿ ಅಕ್ಕಿ ಮತ್ತು ಒಣ ಕೊಬ್ಬರಿ ಎಲ್ಲನೂ ತಿಳಿಸ್ಕೊಟ್ಟಿದ್ದೆ. ಬಟ್ ಇದರಲ್ಲಿ ನಾನು ತುಂಬ ಸರಳವಾಗಿ ತಿಳಿಸ್ಕೊಟ್ಟಿರುವಂಥದ್ದು ಇರೋದ್ರಿಂದ ಇದರಲ್ಲಿ ಯಾವುದೇ ರೀತಿಯ ಹಾಳಾಗುವಂಥ ವಸ್ತುಗಳು ಇರೋದಿಲ್ಲ. ಹಾಗಾಗಿ ನೀವು ತುಂಬಾ ಒಂದು ನಂಬಿಕೆ ಇಟ್ಟು ನೀವು ಈ ಒಂದು ಮುಡುಪನ್ನು ನೀವು ಕಟ್ಟಿಡಬಹುದು. ಸೊ ಫ್ರೆಂಡ್ಸ್, ಇವತ್ತು ನಿಮಗೆ ಅಂಗಾರಕ ಸಂಕಷ್ಟ ಚತುರ್ಥಿ ಸಂಬಂಧಪಟ್ಟಂತೆ ಇನ್ನೂ ಏನಾದರೂ ನಿಮಗೆ ಒಂದು ಗೊಂದಲವಿತ್ತು ಅಂದರೆ ಖಂಡಿತ ಮೆಸೇಜ್ ಮಾಡಿ, ನಾನು ಅದ್ರ ಮೂಲಕ ನಿಮಗೆ ಒಂದು ಉತ್ತರ ಕೊಡೋಕ್ಕೆ ಪ್ರಯತ್ನ ಪಡ್ತೇನೆ. ಸೊ ಇವತ್ತು ನಾನು ನಿಮಗೆ ತಿಳಿಸ್ಕೊಟ್ಟಿರೋಂಥ ಮಾಹಿತಿಗೆ ದಯವಿಟ್ಟು ಆದಷ್ಟು ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆಯೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.